ಗ್ರಾಮದೇವತೆ ಜಾತ್ರಾ ಮಹೋತ್ಸವ ತಯಾರಿಗೆ ಬಿಂದಿಗೆ ಪೂಜೆ ಮೂಲಕ ಅಧಿಕೃತ ಚಾಲನೆ. ಗ್ರಾಮದೇವತೆ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಭಾವೈಕ್ಯತೆಯಿಂದ ಮಾಡೋಣ ಬನ್ನಿ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಪಟ್ಟಣದ ಗ್ರಾಮದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ ಮೇ 30ರಿಂದ 5 ದಿನಗಳು ಅದ್ದೂರಿಯಾಗಿ ಆಚರಿಸಲು ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಕಮಿಟಿ ನಿರ್ಧರಿಸಿದ್ದು, ರವಿವಾರ ಯುಗಾದಿ ಹಬ್ಬದಂದು ಪಟ್ಟಣದ ಕುಂಬಾರ ಓಣಿಯ ಶ್ರೀ ದ್ಯಾಮವ್ವ ದೇವಿ ಮಂದಿರದಲ್ಲಿ ವಿಶೇಷ ಬಿಂದಿಗೆ ಪೂಜೆ ಮಾಡುವ ಮೂಲಕ ಜಾತ್ರಾ ಮಹೋತ್ಸವದ ತಯಾರಿಗೆ ಅಧಿಕೃತ ಚಾಲನೆಯನ್ನು ನೀಡಲಾಯಿತು. ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಕಮಿಟಿ ಕರೆದ ಸಭೆಯಲ್ಲಿ ಪಟ್ಟಣದ ಹಿರಿಯರು, ದೇವಿಯ ಸದ್ಭಕ್ತರು ಭಾಗವಹಿಸಿ ಅನೇಕ ಸಲಹೆ ಸೂಚನೆಗಳನ್ನು ನೀಡಿದರು. ದೇವಿ ಜಾತ್ರೆಯ ಅಂಗವಾಗಿ ವಾರ ಹಿಡಿಯುವುದು. 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯ ಅಂಗವಾಗಿ 5 ವಾರಗಳನ್ನು ಹಿಡಿಯಲಾಗುತ್ತದೆ. ಅಂತೆಯೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೇ 2ರಿಂದ ಶುಕ್ರವಾರ ಮತ್ತು ಮಂಗಳವಾರ ವಾರ ಹಿಡಿಯಲಾಗುತ್ತಿದ್ದು, ಮೇ 2, ಮೇ 6, ಮೇ 9, ಮೇ 13 ಮತ್ತು ಮೇ 16 ಈ 5 ವಾರಗಳನ್ನು ಹಿಡಿಯಲಾಗುತ್ತದೆ. ಮೇ 17ರಂದು ದೇವಿ ಬಣ್ಣಕ್ಕೆ ಹೋಗುತ್ತಾಳೆ. ಮೇ 30ರಿಂದ ದೇವಿಯ ಜಾತ್ರಾ ವೈಭವ 5 ದಿನಗಳು ನಡೆಯುತ್ತದೆ.
ಗ್ರಾಮದೇವತೆಯ ಜಾತ್ರಾ ನಿಮಿತ್ತವಾಗಿ ಇವತ್ತು ಜಾತ್ರಾ ಕಮಿಟಿ ಬಿಂದಿಗೆ ಪೂಜೆ ಸಲಾಗಿ ಎಲ್ಲ ಕಮಿಟಿಯವ್ರನ್ನ, ಎಲ್ಲ ಸಮಾಜದವರ ಬಾಂಧವ್ರನ್ನ ಮೀಟಿಂಗ್ ಕರೆದಿದ್ವಿ. ಆ ಪ್ರಕಾರ ಎಲ್ಲರೂ ಬಂದಾರ. ಬಂದ ಕೇಸಿ ಇವತ್ತೇನದ ಈ ಬಿಂದಿಗೆ ಪೂಜೆ ಮಾಡಿದ್ವಿ. ಈಗ ವಾರಗಳು ಹಿಡಿತೀವಿ ನಾವು ಪ್ರತಿ ವಾರ. ಈಗ ಯಾಕಂದ್ರೆ ಜಾತ್ರೆ ಅಂದ್ರೆ 3 ವರ್ಷಕ್ಕೊಮ್ಮೆ ಜಾತ್ರೆ ಬಂದಾಗ ನಾವು ವಾರ ಹಿಡಿತೀವಿ, ಹಿಡಿ ಪದ್ಧತಿ ಅದು. ಯಾಕೆ ಅದು ಹಿಡ್ದಿಂದ ಜಾತ್ರೆ ನಾವು ದೇವಿ ಬಣ್ಣಕ್ಕೆ ಕಳ್ಸ್ಬೇಕಲ್ಲ, ಅದಕ್ಕೆ ವಾರ ಹಿಡಿತೀವಿ. ಆ ರೀತಿ 2/5 2ನೇ ತಾರೀಕಿಂದ ಶುಕ್ರವಾರ ಅವಾಗಿಂದ ಚಾಲೂ ಆಗ್ತದ ವಾರ. 2/5/2025, ಅಲ್ಲಿಂದ 6/5/2025, 9/5/2025, 13/5/2025, 16/5/2025, ಈ ರೀತಿ ಶುಕ್ರವಾರ ಮಂಗಳವಾರ ಲೆಕ್ಕ ಹಿಡಿದಕ್ಕೆ 5 ವಾರ ಆತಾವು. 16 ತಾರೀಕಿಗೆ ಮುಕ್ತಾಯ ಆಗ್ತದ, 17 ತಾರೀಕಿಗೆ ಬಣ್ಣಕ್ಕೆ ಹೋತಾಳ. ಅಂದ್ರೆ ಆ ಬಣ್ಣಕ್ಕೆ ಏನದ ತೆಳಗಿನ ಹಳೆ ಗುಡಿ ಅದ ದಮಂದು ಕಿಲೆದಾಗ, ಆ ಗುಡಿಯಾಗ ನಾವು ಬಣ್ಣಕ್ಕೆ ಹೋಗ್ತೀವಿ. ಅದಕ್ಕೆ ಏನದ ಸುಣ್ಣ ಬಣ್ಣ ಹಚ್ಕಿಸಿ ಎಲ್ಲ ರೆಡಿ ಇಡ್ಬೇಕು ನಾವು ಈ ವಾರದೊಳಗೆ. ಅದನ್ನ ಅಲ್ಲಿಗೆ ಅದನ್ನ ಕಳಿಸಿದಾಗ ಮುಂದೆ ಒಂದು ವಾರದಾಗ ಸುಣ್ಣ ಬಣ್ಣ ಅಂದಂದ್ರೆ ಒಳ್ಳೆ ನಾವು ಏನದ ದೇವಿ ಮೇ 30ಕ್ಕೆ ಗಂಗಾಸ್ಥಳಕ್ಕೆ ತೊಗೊಂಡೋಕಿಸಿ ಗಂಗಾಸ್ಥಳದಿಂದ ಅದನ್ನು ವಿಜೃಂಭಣೆಯಿಂದ ಗ್ರಾಮದೇವತೆ ಕಟ್ಟಿಗೆ ತೊಗೊಂಡೋಗಿ ಕುಂದಿರಿಸಿದ ನಂತರ ಅದನ್ನ ಮುಂದೆ ಐದವ್ರು ಏನು ವಿಚಾರ ಮಾಡ್ತಾರೆ ನೋಡೋಕು. ಆ ಸಲ ಯಾಕಂದ್ರೆ 2 ರಥ ಮಾಡಿದ್ವಿ ನಾವು. ವರ್ಷ ಏನದ ಒಂದೇ ರಥ ಮಾಡಿ ಅಕ್ಕನ ಇಲ್ಲಿ ಕುಂದಿರಿಸಿದ ನಂತರ ತಂಗಿನ ಕರ್ಯಾಕೆ ಹೋಗ್ತೀವಿ. ಅದನ್ನ ಹೆಂಗೆ ನೀವು ಮುಂದೆ ಎಲ್ಲ ದೈದವ್ರು ಹೆಂಗೆ ತೀರ್ಮಾನ ತಗೋತೀರಿ ಅದನ್ನ ತೀರ್ಮಾನ ಪ್ರಕಾರ ಹೋಗ್ಬೇಕಾಗ್ತದೆ. ಇನ್ನೊಂದು ಮೀಟಿಂಗ್ ಮಾಡ್ಕೇಸಿ ಅದನ್ನ ತೀರ್ಮಾನ ತಗೋತೀವಿ. ಯಾಕಂದ್ರೆ ಗಾಡಿ ರಿಪೇರ್ ಮಾಡ್ಸ್ಬೇಕು ನಾವು.
ಈ ವೇಳೆ ನಯನ ಭಾರ್ಗವ ಜೊತೆ ಮಾತನಾಡಿದ ಅಶೋಕ್ ನಾಡಗೌಡರು, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ಕಸಪಾ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪ್ರಭುದೇವ ಕಲಬುರಗಿ, ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್ ಮಾತನಾಡಿ, ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರಾ ವೈಭವ ಮತ್ತೆ ಮರುಕಳಿಸಿದ್ದು, ದೇವಿಯ ಎಲ್ಲ ಸದ್ಭಕ್ತರು ಒಂದಾಗಿ ಭಾವೈಕ್ಯತೆಯಿಂದ ವಿಜೃಂಭಣೆಯಿಂದ ದೇವಿಯ ಜಾತ್ರೆಯನ್ನ ಆಚರಿಸೋಣ. ಮೇ 30ರಿಂದ ನಡೆಯುವ ಜಾತ್ರಾ ತಯಾರಿಗೆ ಎಲ್ಲರ ಸಹಾಯ ಸಹಕಾರ ಅಗತ್ಯವಿದೆ. ಎಲ್ಲರೂ ಒಂದಾಗಿ ಜಾತ್ರೆಯನ್ನ ಆಚರಿಸೋಣವೆಂದು ಕರೆ ನೀಡಿದರು.
ಮುಂದೆ ಜೂನ್ ಮೇ 30ರಲ್ಲಿ ನಡೆಯುವ ಜಾತ್ರಾ ಗ್ರಾಮ ದೇವತೆ ಜಾತ್ರೆ ಇಂದು ಬಿಂದಿಗೆ ಪೂಜೆ ಮಾಡಬೇಕಂತ ಎಲ್ಲ ಸಮಾಜ ಬಾಂಧವರಿಗೆ ಕರೆದಿದ್ದೀವಿ. ಎಲ್ಲ ಸಮಾಜ ಬಾಂಧವರು ಹಾಜರಾಗಿದ್ದಾರೆ. ಎಲ್ಲರೂ ಕೂಡಿಕೇರಿ ಇವತ್ತು ಬಿಂದಿಗೆ ಪೂಜೆ ಆಗಿದೆ. ಇವತ್ತು 4 ಮನೆಗೆ 5 ಮನೆಗೆ ಹೋಗ್ಬೇಕಂತ 6 ಮನೆಗೆ 6 ಈ ಊರು ಗೌಡ್ರಿಗೆ ಎಲ್ಲ ಎಲ್ಲಿ ಹೋಗ್ತಾರ ಎಲ್ಲ ನಮ್ಮ ಅಣ್ಣಾರು ತಿಳಿಸ್ಯಾರ. ಈಗ ಇದು ಇವತ್ತು ಪೂಜೆ ಮಾಡಿ ಇಲ್ಲಿಗೆ ನಾನು ಮಾತಾಡಿ ಮುಗಿಸ್ತೀನಿ.
ಮುದ್ದೇಬಿಹಾಳದ ಗ್ರಾಮದೇವತೆ ಜಾತ್ರೆಯು ಮೇ 30/5/2025ರಂದು ಶುಕ್ರವಾರ ದಿವಸ ಪ್ರಾರಂಭಗೊಳ್ತಾ ಇದೆ. ಈಗಾಗಲೇ 2 ತಿಂಗಳದಕ್ಕೆ ಅವಧಿ ಇರೋದ್ರಿಂದ ಮುದ್ದೇಬಿಹಾಳದ ಎಲ್ಲ ಸಕಲ ಜಾತಿಯವರು, ಅದೇ ಇದೇ ಜಾತಿ ಅನ್ನದೇ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಬಾಂಧವರು ಸೇರಿ ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ಮಾಡಬೇಕಂತೇಳಿ ಇಲ್ಲಿ ಗುರು ಹಿರಿಯರು ಸೇರಿ ತೀರ್ಮಾನಿಸಿದ್ದು, ಅದ್ರ ಜೊತೆಗೆ ಎಲ್ಲ ಪಟ್ಟಣದ ಬಾಂಧವರು ಇದಕ್ಕೆ ಸಹಕರಿಸಿ ಈ ಗ್ರಾಮದೇವತೆ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ರಂದು ಜಾತ್ರೆ ನಿಗದಿಯಾಗಿದ್ದು, ಅದರ ಪೂರ್ವಭಾವಿಯಾಗಿ ಯುಗಾದಿ ಪಾಡ್ಯ ದಿವಸ ಈ ಗ್ರಾಮ ದೇವತೆ ಗುಡಿಯಲ್ಲಿ ಬಿಂದಿಗೆ ಪೂಜೆ ಮುಖಾಂತರ ಈ ಜಾತ್ರೆಗೆ ಚಾಲನೆ ಕೊಟ್ಟಿದ್ದು ಇರುತ್ತದೆ. ಅದೇ ರೀತಿ ಹೋದ 3 ವರ್ಷದಿಂದ ಜಾತ್ರೆ ಅತಿ ವಿಜೃಂಭಣೆಯಿಂದ ಜಾತ್ರೆ ಆಚರಣೆ ಮಾಡೀವಿ. ಅದೇ ರೀತಿಯೂ ಈ ಸಲನೂ ಎಲ್ಲ ಸಮಾಜ ಬಾಂಧವರು ಕೂಡಿ, ಎಲ್ಲ ಬಜಾರ್ ಮಂದಿ ಕೂಡಿ ಅತಿ ವಿಜೃಂಭಣೆಯಿಂದ ಜಾತ್ರೆ ಆಚರಣೆ ಮಾಡಬೇಕಾಗಿ ವಿನಂತಿ. ಲಾಸ್ಟ್ ಇಯರ್ ಜಾತ್ರೆ ಮಾಡಿಂದ ಲೆಕ್ಕಪತ್ರದಲ್ಲಿ 19,02,200 ಮ್ಯಾಗ್ ಚಿಲ್ಲರ ಅಮೌಂಟ್ ಉಳಿದಿತ್ತು. ಆ ದುಡ್ಡನ್ನು ಮೂರು ಬ್ಯಾಂಕ್ನಲ್ಲಿ FD ಇಟ್ಟಲಾಗಿದೆ. ಅದೇ ಎಲ್ಲ ಸಮಾಜ ಬಾಂಧವರಿಗೂ ಆ ದುಡ್ಡಿನ ವಿವರವನ್ನು ಇನ್ನ ಈಗ ಹೇಳಿದ್ದೈತಿ. ಅದೇ ಮುಂದೆ ನಡೆಯುವಂಥದ್ದು ಲೆಕ್ಕಪತ್ರವನ್ನು ಎಲ್ಲ ಸಮಾಜ ಬಾಂಧವರು ಕೂಡಿ ಮಾಡಬೇಕಾಗಿ ವಿನಂತಿ. ಎಲ್ಲರೂ ಕೂಡಿ ಜಾತ್ರೆಯನ್ನು ಯಶಸ್ವಿ ಮಾಡಬೇಕಾಗಿ ವಿನಂತಿ.
ಈ ಒಂದು ಚಂದ್ರಮ ಯುಗಾದಿಯಂದು ಬಿಂದಿಗೆ ಪೂಜೆ ಸಮಾರಂಭವನ್ನು ಮಾಡಿದ್ದಾರೆ. ಎಲ್ಲರೂ ಗುರು ಹಿರಿಯರು ಕೂಡಿ, ಎಲ್ಲರೂ ಕೂಡಿ ನಾಳೆ ಬರುವಂತ ಮೇ 30/5/2025ನೇ ತಾರೀಕಿಗೆ ನಮ್ಮೂರಲ್ಲಿ ಗ್ರಾಮ ದೇವತೆಯ ಜಾತ್ರೆ ಇರುತ್ತದೆ. ಎಲ್ಲರೂ ಕೂಡಿ ಇದೊಂದು ವಿಜೃಂಭಣೆಯಿಂದ, ಭಾವೈಕ್ಯತೆಯಿಂದ ಎಲ್ಲರೂ ಕೂಡಿ ಇದೊಂದು ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ಎಲ್ಲರೂ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಅವ್ರಿವ್ರನ್ನದೇ ಎಲ್ಲ ಸುತ್ತಮುತ್ತ ಗ್ರಾಮದಿಂದ ಬಂದಂತ ಎಲ್ಲರಿಗೂ ಕೂಡಿ ಇದೊಂದು ನಾಳೆ ಬರುವಂತ ಒಂದು ಜಾತ್ರಾವನ್ನು ವಿಜೃಂಭಣೆಯಿಂದ ಮಾಡೋಣ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ.
ಸಭೆಯಲ್ಲಿ ಕಳೆದ ಜಾತ್ರೆಯಲ್ಲಿ ಉಳಿದ ದೇಣಿಗೆ ಸಂಗ್ರಹ 19 ಲಕ್ಷ ರೂಪಾಯಿ ಕುರಿತು ಲೆಕ್ಕಪತ್ರವನ್ನ ಪ್ರಭುದೇವ ಕಲಬುರಗಿ ಸಭೆಯಲ್ಲಿ ಓದಿ ತಿಳಿಸಿದರು.
ಅದು 23/8/22 FD ಇಟ್ಟಿವಿ. ಈಗ 23/8/25ಕ್ಕೆ 5,66,165 ರೂಪಾಯಿ ಆಗ್ತೈತಿ ಬಡ್ಡಿ ಗಂಟ ಕೂಡಿ. ಇದು ಯಲಗುರೇಶ್ವರ ಬ್ಯಾಂಕಿಂದ ಆಯ್ತು. ಇದು ಎರಡನೇದು, ಇದು ಶುಗರ್ ಫ್ಯಾಕ್ಟ್ರಿದು ಸುಂದರಂ ಬ್ಯಾಂಕ್. ಅಲ್ಲಿ ಏನೈತಿ, ಎರಡೂವರೆ ಎರಡೂವರೆ ಲಕ್ಷದ್ದು 2 5 ಲಕ್ಷ ರೂಪಾಯಿ FD ಇಟ್ಟಿವಿ. ಅಲ್ಲಿ 25/8/22ಕ್ಕೆ ಇಟ್ಟಿವಿ. ಅಲ್ಲಿ 3 ವರ್ಷ ಇಟ್ಟಿವಿ. ಅಲ್ಲಿ ಏನೈತಿ, 90 90,000, 1,80,000 ರೂಪಾಯಿ ಬಡ್ಡಿ ಬರ್ತೈತಿ. ಅದು 25/8/25ಕ್ಕೆ ಬರ್ತೈತಿ. ಆಮೇಲೆ ಇನ್ನೊಂದು ಸಿದ್ದೇಶ್ವರಿ ಬ್ಯಾಂಕ್ನೊಳಗೆ 10 ಲಕ್ಷ ರೂಪಾಯಿ FD ಇಟ್ಟಿವಿ. 23/8/22ನೇ ತಾರೀಕಿಗೆ ಇಟ್ಟಿವಿ. ಅದು 3,60,000 ರೂಪಾಯಿ 22/8/25ಕ್ಕೆ ಇದು ವಿಡ್ರಾಲ್ ಆಗ್ತಾವ. ಎಲ್ಲಾರು 8ನೇ ತಿಂಗಳ 3 ವರ್ಷದ ಡಿಪಾಸಿಟ್ ಮಾಡಿವಿ.
ಟೋಟಲ್ ಎಷ್ಟು?
ಲೆಕ್ಕ ಐತೆ ನೋಡಿ, 19,02,860 ರೂಪಾಯಿ. ಹೋದ ಸಲ ಜಾತ್ರೆ ಮಾಡಿ ಲೆಕ್ಕಪತ್ರ ಕೊಟ್ಟು ಇಷ್ಟು ಚಿಲಕ ಉಳಿದಿದ್ದು ಮೂರು ಬ್ಯಾಂಕ್ನ ಎಫ್ಡಿ ಇಟ್ಟಿವಿ.
ಗ್ರಾಮ ದೇವತೆಯ ಮುಂದೆ ಬಿಂದಿಗೆ ಪೂಜೆ ಮಾಡಿ ಅನಾದಿ ಕಾಲದಿಂದಲೂ ಬಂದ ಸಂಪ್ರದಾಯದಂತೆ ಗುರುಲಿಂಗಯ್ಯ ಹಿರೇಮಠ, ಶಿವಾನಂದ ಹಿರೇಮಠ, ರಾಚಯ್ಯ ಹಿರೇಮಠ, ಶ್ರೀಶೈಲ್ ಅಮರಣ್ಣವರ್, ಸಂತೋಷ್ ನಾಯ್ಕೋಡಿ, ಬಸನಗೌಡ ರಾಯನಗೌಡ ಪಾಟೀಲ್ ಹಾಗೂ ಬಸನಗೌಡ ನಾಡಗೌಡರ ಅವರ ಮನೆಯಲ್ಲಿ ಸಹ ಬಿಂದಿಗೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಜಾತ್ರೆಗೆ ದೇಣಿಗೆ ಸಂಗ್ರಹ ಈ ಮನೆತನಗಳಿಂದ ಮಾಡಲಾಯಿತು.
ಈ ವೇಳೆ ಸಿಪಿ ಶರಣು ಸಜ್ಜನ್, ಸಂಗನಗೌಡ ಬಿರಾದರ್, ಜಿಟಿಸಿ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, ಚನ್ನಪ್ಪ ಕಂಟಿ, ಭಾರತಿ ಪಾಟೀಲ್, ರಾಜಗೌಡ ರಾಯಗೊಂಡ್, ಪರಶುರಾಮ್ ನಾಲ್ತಾಡ್, ವಿರೂಪಾಕ್ಷಿ ಪತ್ತಾರ್, ಚಿನ್ನು ನಾಡಗೌಡ್, ಸಂಜಯ್ ಸಜ್ಜನ್, ಮಹಾಂತೇಶ್ ಬುದ್ಧಿಹಾಳ್ಮಠ್, ಸುರೇಶ್ ಕಲಾಲ್, ಮಹಾಂತೇಶ್ ಹಡಪದ್, ಸಂಗಣ್ಣ ಮೇಲಿನಮಣಿ, ಹರೀಶ್ ಬೇವೂರ್, ಶ್ರೀಕಾಂತ್ ಹಿರೇಮಠ್, ಮಹಾಂತೇಶ್ ಕಡೆಬಾಗಲು, ಟಿ ವಿಜಯ ಭಾಸ್ಕರ್, ಗೋಪಿ ಮಡಿವಾಳರ್, ಜಗದೀಶ್ ಲಕ್ಷೆಟ್ಟಿ, ಮಾಣಿಕ್ಚಂದ್ ದಂಡಾವತಿ, ಉಮೇಶ್ ರಾಯಗೊಂಡ್, ಮಹಾಂತೇಶ್ ಮೋಟ್ಗಿ, ರುದ್ರಪ್ಪ ಕಡಿ, ಸದುಮಠ್, ಅಶೋಕ್ ಚಟ್ಟೇರ್, ಚಂದ್ರಶೇಖರ್ ಕಲಾಲ್ ಸೇರಿದಂತೆ ಅನೇಕ ಗಣ್ಯರು, ಪ್ರಮುಖರು ಭಾಗವಹಿಸಿದ್ದರು. ಗ್ರಾಮ ದೇವತೆಯ ಅರ್ಚಕ ಗುಂಡು ಬಡಿಗೇರ್ ಬಿಂದಿಗೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಮಹಾಮಂಗಳಾರತಿಯನ್ನ ಮಾಡಿದರು.